ಶ್ರೀ ಸುಕ್ಷೇತ್ರ ವಿಜಯಪುರ ನಗರದ ಶ್ರೀ ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಜಯಂತ್ಯೋತ್ಸವ ಅಂಗವಾಗಿ ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ.
ಅವರು.
ಹಂದರ ಹಾಕುವ ಕಾರ್ಯಕ್ರಮ, ಭದ್ರಕಾಳಿ ದೇವಿಯ ಬೆಳ್ಳಿ ಕವಚದ ಮೆರವಣಿಗೆ, ಉಚ್ಚೈ ತೇರು, ತೇರಿನ ಮಹಾಭಿಷೇಕ, ಹೋಮ ಹವನ, ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ, ಇನ್ನೂ ಹಲವು ಕಾರ್ಯಕ್ರಮ ನಡೆಯಲಿವೆ ಎಂದು ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಮಾಧ್ಯಮದ ಮೂಲಕ ಮಾಹಿತಿ ನೀಡಿದರು.
ಇವತ್ತಿನ ದಿವಸ ಶ್ರೀ ವೀರಭದ್ರೇಶ್ವರ ಜಾತ್ರಾ ಉತ್ಸವ ಮತ್ತು ಜಯಂತ್ಯೋತ್ಸವದ ನಿಮಿತ್ತವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ವೀರಭದ್ರೇಶ್ವರ ಜಾತ್ರೆ ಅಂತ ಹೇಳಿದರೆ ನಮ್ಮ ಲಿಂಗಾಯತ ಸಮಾಜದಲ್ಲಿ ಭಾಳ ಪವಿತ್ರವಾದಂಥ ದೇವಸ್ಥಾನ, ಉಗ್ರ ದೇವಸ್ಥಾನ ದೇವರು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಮದುವೆ ಮುಂಜೆಯಲ್ಲಿ ವೀರಭದ್ರೇಶ್ವರ ಪುರವ ಪುರಂದರನ್ನ ಪುರವರ್ಣಿಗೆ ಕರ್ಕೊಂಡು ಅದನ್ನು ಉತ್ಸ ಅದನ್ನು ಮಾಡಿದ ನಂತರನೇ ತಮ್ಮ ಲಗ್ನದ ಕಾರ್ಯಕ್ರಮ ಮುಂದುವರಿಸ್ತಾರೆ. ಅದಕ್ಕೆ ಗುಗ್ಗಳ ಅಂತನ್ನುವಂಥ ರೂ ರೂಢಿ ಅದ. ಇಂಥ ಒಂದು ಉಗ್ರ ದೇವರ ಈ ಜಾತ್ರೆಗೆ ಸತತ ಐದು ದಿವಸ ಇಪ್ಪತ್ತೆರಡರಿಂದ ಇಪ್ಪತ್ತಾರು ತಾರೀಕಿನೊಳಗಾಗಿ ಈ ಕಾರ್ಯಕ್ರಮ ನಡೀತಾ ಇದ್ದಾವೆ. ಒಂದು ದಿವಸ ಪುರಂದರ ಆಟ, ನೋಟ, ಅಗ್ಗಿ, ಮುತ್ತೈದರು, ಹಿಂಗೆ ನೂರ ಎಂಟು ಬೇರೆ ಬೇರೆ ಕಾರ್ಯಕ್ರಮ. ಒಂದು ದಿವಸ ಉಚಾಯಿ, ಆ ನಂತರ ಒಂದು ದಿವಸ ತೇರು, ಈ ಪ್ರಕಾರ ವಿವಿಧ ವಿಧವಾದಂಥದ್ದು ಕಾರ್ಯಕ್ರಮ ಸತತ ಐದು ದಿವಸಗಳು ನಡೀತದೆ. ಆ ಐದು ದಿವಸ ಪ್ರಕಾರ ಇದು ಪೂರ್ವ ಸಿದ್ದೇಶ್ವರ ಸಂಸ್ಥೆಯ ತಳಹದಿಯಲ್ಲೇನೆ ಈ ಜಾತ್ರೆ ಉತ್ಸವ ನಡೀತದೆ. ಮಾನ್ಯ ಬಸನಗೌಡರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ನಾವು ನಡೆ ಮಾಡ್ತಾ ಇದ್ದೇವೆ. ಕಾರ್ಯಕರ್ತರು ಭಾಳ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು, ಭಾಳ ಭಕ್ತಿಯಿಂದ ಕಾರ್ಯಕರ್ತರು. ಇವನ ಅಧ್ಯಕ್ಷರು ಸ್ವತಃ ಪುರಂದ ಪುರ ಪುರ ಪುರವಣ್ ಪುರಂದರ ಪುರವಂತರಿದ್ದುಕೊಂಡು ಸಾ ಸುಮಾರು ಜಿಲ್ಲೆಯ ಹತ್ತಿಪ್ಪತ್ತು ಊರಿಂದ ಹತ್ತಿಪ್ಪತ್ತು ಜನ ಪುರವಂತರನ್ನು ಕರ್ಕೊಂಡ್ಬಂದು ಪುರವಂತರ ಆಟ, ಇದರ ವೀರಭದ್ರೇಶ್ವರ ಜಾತ್ರೆಗೆ ಪುರವಂತರ ಆಟನೇ ಭಾಳ ಮಹತ್ವ ಇರೋದ್ರಿಂದ ಭಾಳ ಚೆನ್ನಾಗಿ ಈ ಉತ್ಸವ ನಡೀತದೆ. ಇದಕ್ಕೆ ನಮ್ಮೆಲ್ಲ ಸಿದ್ದೇಶ್ವರ ಸಂಸ್ಥೆ ಡೈರೆಕ್ಟರ್ ಎಲ್ಲರೂ ಇಲ್ಲಿ ಜಮಾ ಇದ್ದೀವಿ, ನಾವೆಲ್ಲ ಇದ್ದೀವಿ. ಅದಕ್ಕೆ ಸತತ ಐದು ದಿವಸ ಇದ್ದರೂ ಕೂಡ ನಾಲ್ಕು ದಿವಸ ಮಟ್ಟಿಗೆ ಇಲ್ಲಿ ಅನ್ನ ಸಂತರ್ಪಣೆಯೂ ನಡೀತದೆ. ಇಪ್ಪತ್ತೆರಡನೇ ತಾರೀಕಿನಿಂದ ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೈದು ಈ ಪ್ರಕಾರ ಅನ್ನ ಸಂತರ್ಪಣೆಯೂ ಜರುಗ್ತಾ ಇದೆ. ಇದಕ್ಕೆ ಇಲ್ಲಿ ಜನರೆಲ್ಲ ಭಕ್ತಿಯನ್ನು ಅರ್ಪಿಸಲ್ಲದೆ ಪ್ರಸಾದ ಸೇವೆಯನ್ನು ತೆಗೆದುಕೊಂಡು ಭಾಳ ತಮ್ಮ ಭಕ್ತಿಯನ್ನು ಅಲ್ಲಿ ಅರ್ಪಿಸ್ತಾರೆ. ಇಂಥ ಒಂದು ಜಾತ್ರಾ ಉತ್ಸವಕ್ಕೆ ತಾವೆಲ್ಲರೂ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಹೆಚ್ಚಿನ ಜಾತ್ರೆಗೆ ಹೆಚ್ಚು ಮೆರಗು ಬರಲಿ, ಜನಸಂಖ್ಯೆ ಕೂಡಲಿ. ಯಾಕಂದರೆ ಇದು ತೇರು ನಡೀದಾಗಲಿ, ಅಗ್ಗಿ ನಡೀದ ಅಗ್ಗಿ ತುಳಿಯೋದಾಗಲಿ, ಬೆಂಕಿ ಅಗ್ಗಿ ತುಳಿಯೋದಾಗಲಿ, ಪುರಂದ್ರ ಆಟ ಆಗಲಿ, ಇದು ಬಿಟ್ಟರೆ ಮತ್ತೆ ಎಲ್ಲಿ ವಿಶೇಷವಾದಂಥದ್ದು ನಮ್ಮ ಬಿಜಾಪುರದಲ್ಲಿ ಇಲ್ಲ. ಇನ್ನು ವೈಯಕ್ತಿಕವಾದ ಲಗ್ನ ಪುರಂದ್ರ ಕರ್ಕೊಂಡು ಲಗ್ನ ಮಾಡ್ತಾರೆ. ಇದು ಸಾಮೂಹಿಕವಾಗಿ ವೀರಭದ್ರೇಶ್ವರ ಜಾತ್ರೆ ಉತ್ಸವ ಇದೇನದ ಭಾಳ ವಿಜೃಂಭಣೆ ನಡೀತದೆ. ಅದಕ್ಕೆ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಹೆಚ್ಚಿನ ಪ್ರಚಾರಕ್ಕೆ ಆಸ್ಪದ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲ ಪತ್ರಕರ್ತರಲ್ಲಿ ನಾವು ವಿನಂತಿಪೂರ್ವಕವಾಗಿ ವಿನಂತಿಸಿದೆ.
ದಿವಸ ಈ ಒಂದು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಜಯಂತ್ಯೋತ್ಸವದ ಅಂಗವಾಗಿ ಸಭೆ ಸೇರಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿ ಮಾಡೋದೇನೆಂದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿಯೇ ವಿಶೇಷವಾಗಿರುವಂಥ ನಮ್ಮ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇಲ್ಲಿ ಎಲ್ಲ ಪಂಗಡದವರು ಮತ್ತು ನವಯುವಕರು ಎಲ್ಲ ಸೇರಿ ನಮ್ಮ ಒಂದು ಏನು ಈ ಸಿದ್ದೇಶ್ವರ ಸಂಸ್ಥೆಯ ಅಡಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಧ್ಯಕ್ಷತೆಯಲ್ಲಿ ಏನು ಈ ಒಂದು ಜಾತ್ರಾ ಮಹೋತ್ಸವ ಜರ ಜರುಗ್ತದೆ, ಅದಕ್ಕೆ ತಾವು ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ಮಾಡ್ತಾ ಜಾತ್ರಾ ಮಾಡ್ತಾ ಇರುವಂಥ ನಮ್ಮ ನವಯುವಕರಿಗೆಲ್ಲ ತಾವು ಪ್ರೋತ್ಸಾಹ ಕೊಡೋದ್ರಿಂದ ಬರುವ ಪೀಳಿಗೆಗಳು ಕೂಡ ಈ ಒಂದು ಭಕ್ತಿಯ ರೂಪದಲ್ಲಿ ಬದಲಾವಣೆ ಆಗಲಿ, ಇವರು ಮಾಡುವಂಥ ಕೆಲಸ ನೋಡಿ ಅಂತ ನಾನು ಈ ಸಮ್ ಸಂದರ್ಭದಲ್ಲಿ ಅವರಿಗೆ ಆಶಿಸ್ತೇನೆ. ಮತ್ತು ವಿಶೇಷ ನಮ್ಮ ಬಿಜಾಪುರದಲ್ಲಿ ನಡೀತಾ ಇರುವಂಥ ಈ ಒಂದು ಕಾರ್ಯಕ್ರಮ ಭಾಳ ವಿಶೇಷ. ಭಾಳ ಅಂದ್ರೇನು, ನಾವು ಸುಮಾರು ನಾಲ್ಕೈದು ದಿವ್ಸಗಟ್ಟಲೆ ಕಂಟಿನ್ಯೂ ಅವರು ಮಾಡೋದನ್ನು ನೋಡಿದ್ರೆ ನಮಗೆ ಒಂಥರ ಖುಷಿ ಅನ್ನಿಸ್ತದೆ. ಯಾವಾಗಲೂ ನಮ್ಮ ಒಂದು ಏನು ಸಿದ್ದೇಶ್ವರ ಸಂಸ್ಥೆ ಅದ, ಅದು ಯಾರಿಗೇನೂ ಕೂಡ ಒಂದು ಪಂಗಡಕ್ಕೆ ಸೀಮಿತವಾಗಿಲ್ಲ. ನಾನು ವಿಶೇಷ ಒಂದು ರೆಡ್ಡಿ ಸಮಾಜದವ ಆದರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಒಂದು ಸಿದ್ದೇಶ್ವರ ಜಾತ್ರಾ ಸಮಿತಿಯ ಅಧ್ಯ ಕಾರ್ಯಾಧ್ಯಕ್ಷನಾಗಿ ನನಗೆ ಸುಮಾರು ಒಂದು ಏಳೆಂಟು ಹತ್ತು ವರ್ಷ ಇಟ್ಟಿದ್ದರು. ಅದಕ್ಕೆ ಈ ರೀತಿ ಇಲ್ಲೇನದ ಯಾವುದೇ ಪಂಗಡಗಳಿಲ್ಲ, ಎಲ್ಲರೂ ನಾವೆಲ್ಲರೂ ಒಕ್ಕಟ್ಟಾಗಿ ಈ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತೇವೆ. ಅದಕ್ಕೆ ನಗರದ ಎಲ್ಲ ಪಂಗಡ ಜನಗಳು ನಮಗೆ ಸಹಾಯ ಮಾಡಿ ನಮಗೆ ಸಹಕಾರ ಕೊಡಬೇಕಾಗಿ ವಿನಂತಿಸಿಕೊಂಡು ನಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ಲರಿಗೆ ಶರಣು ಶರಣಾರ್ಥಿ. ನಾನು ರವಿ ವಾಲಿ, ಇದೇ ಸಿದ್ದೇಶ್ವರ ಸಂಸ್ಥೆಯ ಒಂದು ಅಡಿಯಲ್ಲಿ ನಡೆಯುವ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಒಂದು ಉಪಸಮಿತಿಯ ಸದಸ್ಯನು. ಈ ವರ್ಷ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ವಿಶೇಷತೆ ಏನಪ್ಪ ಅಂದ್ರೆ, ವೀರಭದ್ರೇಶ್ವರ ಸ್ವಾಮಿದು ಒಂದು ಬೆಳ್ಳಿ ಕವಚ ಮೊದಲೇ ಇತ್ತು ಭಕ್ತರ ಕಡೆಯಿಂದ. ಈ ಸರ ಏನೈತಿ, ಕಾಳಮ್ಮ ದೇವಿ ಒಂದು ಬೆಳ್ಳಿ ಕವಚ ಎಲ್ಲರ ಭಕ್ತರ ಬಳಗದಿಂದ ಒಂದು ನೆರವೇರಿದೆ. ಅದು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ವಿಜೃಂಭಣೆಯಿಂದ ನಮ್ಮ ಒಂದು ಸಂಸ್ಥೆಯ ಅಡಿಯಲ್ಲಿ ಭವ್ಯವಾದ ಮೆರವಣಿಗೆ ಇದೆ. ಅದೇ ರೀತಿಯಾಗಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ನಮ್ಮ ತೇರಿನ ಮಹಾ ಅಭಿಷೇಕ, ಇದು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ತೇರಿಗೆ ಅಭಿಷೇಕ ಇಲ್ಲ, ಅದು ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಒಂದು ತೇರಿನ ಮಹಾ ಅಭಿಷೇಕ ನೆರವೇರ್ತದೆ. ಅದೇ ರೀತಿಯಾಗಿ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ವೀರಭದ್ರೇಶ್ವರ ಸ್ವಾಮಿ ಹಾಗೂ ಭದ್ರಕಾಳಮ್ಮನ ಒಂದು ಕಲ್ಯಾಣ ಮಹೋತ್ಸವ. ಇದು ರಾಚೋಟಿ, ಯಡೂರು, ಶ್ರೀಶೈಲ ಮಲ್ಲಿಕಾರ್ಜುನಲ್ಲಿ ಏನು ಮಾಡ್ತಾರಲ್ಲ, ಅದೇ ರೀತಿಯಾಗಿ ಕಲ್ಯಾಣ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ಈ ಸಲ ಪ್ರಥಮ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದೇ ರೀತಿಯಾಗಿ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಈ ಒಂದು ಉಡಿ ತುಂಬುವ ಕಾರ್ಯಕ್ರಮ ಎಲ್ ಯಾವುದೇ ಕ್ಷೇತ್ರದಲ್ಲಿ ಇಷ್ಟು ಇಂತಿಷ್ಟು ಲಿಮಿಟ್ ಅಂತ ಇರ್ತೈತಿ. ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಲಿಮಿಟ್ ಇಲ್ಲ. ಎಷ್ಟು ಸುಮಂಗಲಿಯರು ಬರ್ತಾರೆ ಎಲ್ಲರಿಗೂ ಉಡಿ ತುಂಬುವ ಕಾರ್ಯಕ್ರಮ, ಮಹಾಪ್ರಸಾದ ವ್ಯವಸ್ಥೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ಇರ್ತೈತಿ. ಅದೇ ರೀತಿಯಾಗಿ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ಒಂದು ಭವ್ಯ ಮೆರವಣಿಗೆ ವಿಜಯಪುರ ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಎಲ್ಲ ವೀರಭದ್ರೇಶ್ವರ ಜಾತ್ರಾ ಕಮಿಟಿ ಹಾಗೂ ಅಧ್ಯಕ್ಷರು, ನಮ್ಮ ವೀರಭದ್ರೇಶ್ವರ ದೇವಸ್ಥಾನದ ಪಟ್ಟದ ಪುರವಂತರು ಅಧ್ಯಕ್ಷರು ಶ್ರೀಮಂತ್ ಜಂಬಿಗೆಯವರ ನೇತೃತ್ವದಲ್ಲಿ ಇದು ಸುಮಾರು ಹದಿಮೂರು ವರ್ಷಗಳಿಂದ ನಡೀತಾ ಬಂದಿದೆ. ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಮಂಗಳೂರಿಂದ ವಾದ್ಯ, ವಿಶೇಷ ವಾದ್ಯ ಬರ್ತಾ ಇದೆ. ಮಂಗಳೂರಿಂದ ವಿಶೇಷ ವಾದ್ಯ ಕರಡಿ ಮಜಲು ಏನು ನಮ್ಮ ಉತ್ತರ ಕನ್ನಡದಾಗ ಫೇಮಸ್ ಐತಲ್ಲ, ಅದೇ ಟೈಪ್ ಮಂಗಳೂರಿಂದ ಒಂದು ವಾದ್ಯ ಫೇಮಸ್ ವಾದ್ಯ ಬರತೈತಿ. ಹಾಗೂ ವೀರಭದ್ರೇಶ್ವರ ಸ್ವಾಮಿ ಕಲ್ಯಾಣ ಮಹೋತ್ಸವಕ್ಕೆ ಗಟ್ಟಿ ಮೇಳ, ಇದು ದಕ್ಷಿಣ ಕನ್ನಡದಿಂದ ವಿಶೇಷ ಆದಂಥ ಒಂದು ಟೀಮ್ ಬರ್ಲಾತೈತಿ. ಮತ್ತು ಇಪ್ಪತ್ತಾರು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಮ್ಮನವರ ಪಲ್ಲಕ್ಕಿ ಉತ್ಸವ ಜೊತೆಗೆ ಶ್ರೀ ಸಿದ್ದರಾಮೇಶ್ವರರ ಒಂದು ಪಲ್ಲಕ್ಕಿ ನಮ್ಮ ವೀರಭದ್ರೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಿಂದ ಹೊರಟು ನೀಲಕಂಠೇಶ್ವರ ದೇವಸ್ಥಾನದವರೆಗೆ ತಲುಪ್ತೈತಿ. ಇದು ಸುಮಾರು ಒಂದು ಐವತ್ತರಿಂದ ಒಂದು ನೂರು ಪುರವಂತರ ಒಂದು ಭವ್ಯ ಮೆರವಣಿಗೆಯಿಂದ ಇದು ನೆರವೇರ್ತಾ ಬಂದಿದೆ. ಪ್ರತಿ ವರ್ಷವೂ ಇದು ನಮ್ಮಲ್ಲಿ ವಿಶೇಷ ಐತಿ, ಎಲ್ಲಿನೂ ಇರಂಗಿಲ್ಲ ಇಷ್ಟು ಪುರವಂತರು. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಸಂಸ್ಥೆಯಿಂದ ನಡೆಯುತ್ತಿರುವ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಪುರವಂತರ ಒಂದು ಆಟ ಏನು ಇದು ಆಟ ಐತಲ್ಲ, ಭಾಳ ಭವ್ಯವಾಗಿ ನಡೀತದೆ ಸೇವೆ, ಪುರವಂತರ ಸೇವೆ ಭಾಳ ಭವ್ಯ ಅಂದ್ರೆ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಹನ್ನೆರಡು ಮೂವತ್ತಕ್ಕೆ ಅಗ್ನಿ ಪ್ರವೇಶ ಆದ ನಂತರ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಮಗ ಚ ಚನ್ನಮಲ್ಲಿಕಾರ್ಜುನ ನಾಗಠಾಣ ಶ್ರೀಗಳು ಅವರ ಅಮೃತ ಹಸ್ತದಿಂದ ಹಾಗೂ ನಮ್ಮ ಸಂಸ್ಥೆಯ ಅಧ್ಯಕ್ಷಕರು ಶ್ರೀ ಬಸನಗೌಡ ರಾಮಗೌಡ ಪಾಟೀಲ್ ಯತ್ನಾಳರ ಒಂದು ನೇತೃತ್ವದಲ್ಲಿ ಮಹಾರಥೋತ್ಸವವನ್ನು ನೆರವೇರ್ತೈತಿ. ಆದ ಕಾರಣ ಈ ಪತ್ರಿಕಾಗೋಷ್ಠಿ ಮಾಧ್ಯಮರ ಎಲ್ಲ ಸ್ನೇಹ ಬಂಧು ಬಳಗದಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೀವಿ. ಇದು ಒಂದು ನಮ್ಮ ವೀರಭದ್ರೇಶ್ವರ ಜಾತ್ರೆ ಒಂದು ಪ್ರಚಾರ ಒಳಗೆ ಎಲ್ಲ ಭಕ್ತರು ಅಂತ ಕೂಡಿಸುವಂಥ ಕೆಲಸ ಮಾಡಿಕೊಡ್ಬೇಕಂತೇಳಿ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ವೀರಭದ್ರೇಶ್ವರ ಜಾತ್ರಾ ಕಮಿಟಿಯ ಪರವಾಗಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಸರ್?
ರವಿ ವಾಲಿ.
ಈ ಒಂದು ವಿಜಯಪುರ ಮಹಾನಗರದಲ್ಲಿ ಶ್ರೀ ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಇರ್ತಕ್ಕಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವ ಹಾಗೂ ಜಯಂತಿ ಮಹೋತ್ಸವ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹೇಳಬೇಕಂದ್ರೆ, ವೀರಶೈವ ಲಿಂಗಾಯತ ಒಂದು ಸಮಾಜದಲ್ಲಿ ವೀರಭದ್ರೇಶ್ವರ ದೇವರ ಬಹುಮುಖ್ಯವಾದ ಪಾತ್ರವಾಗಿದ್ದು, ಆ ದೇವರ ಆಶೀರ್ವಾದದಿಂದ ಸಮಸ್ತ ಒಂದು ಪುಣ್ಯವಾದ ಕಲ್ಯಾಣೋತ್ಸವ ಕಾರ್ಯಕ್ರಮಗಳಲ್ಲಿ ಈ ಒಂದು ವೀರಭದ್ರೇಶ್ವರ ಹೆಚ್ಚಿನ ನಮಗೆ ಶಕ್ತಿಯನ್ನು ಶಕ್ತಿ ದೇವತೆಯಾಗಿ ನಾವು ಪಡೆದುಕೊಂಡು ಬಂದಿದ್ದೇವೆ. ವಿಜಯಪುರ ನಗರದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಆರಂಭದಲ್ಲಿ ಇರ್ತಕ್ಕಂಥ ಈ ಒಂದು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಇವರ ಒಂದು ನೇತೃತ್ವದಲ್ಲಿ ಸುಮಾರು ಹತ್ತೊಂಬತ್ತು ನೂರ ಮೂವತ್ತೈದನೇ ಇಸ್ವಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು. ಯಾರಪ್ಪ ಅಂದ್ರೆ, ಯಾಕೆ ಮಾಡಿದ್ರಂದ್ರೆ, ವೀರಶೈವ ಸಮಾಜದಲ್ಲಿ ನಮಗೆ ವೀರಭದ್ರೇಶ್ವರ ದೇವರ ಬಹುಮುಖ್ಯವಾಗಿದ್ದು, ಹಿಂದೆ ನಮ್ಮ ಹಿರಿಯರು ಲಗ್ನ ಕಾಲದಲ್ಲಿ ಗುಗ್ಗಳ ಕಾರ್ಯಕ್ರಮ ಅಂತ ವಿಶೇಷ ಮಾಡ್ತಾರೆ. ಕಲ್ಯಾಣೋತ್ಸವ ಪ್ರಾರಂಭದಲ್ಲಿ ಸಮಸ್ತ ವೀರಭದ್ರೇಶ್ವರ ಭಕ್ತರು ಗುಗ್ಗಳ ಕಾರ್ಯಕ್ರಮ ಅಂತ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಿಜಯಪುರ ನಗರದಲ್ಲಿ ಅಷ್ಟೊಂದು ಅವಾಗ ಹಿಂದಕ್ಕೆ ಅಷ್ಟು ಸರಿಯಾಗಿರ್ತಿದ್ದಿಲ್ಲ. ಅದು ಆ ಸಂದರ್ಭದಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಸ್ಥಾಪನೆ ಮಾಡಿ ಇಲ್ಲಿವರೆಗೆ ಇವತ್ತಿಗೆ ತೊಂಬತ್ತು ವರ್ಷಗಳು ಕಳೆದು ತೊಂಬತ್ತು ವರ್ಷಗಳು ತೊಂಬತ್ತೈದು ವರ್ಷ ಕಳೆದು ಇವಾಗ ನಾವು ಎಲ್ಲ ಯುವಕರು ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಹಿಡಿದು ನಿರ್ದೇಶಕರ ಮಂಡಳಿಯ ಒಂದು ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತಿನ ದಿವಸ ಎಲ್ಲ ಯುವಕರು ಕೂಡಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಜಯಂತ್ಯೋತ್ಸವವನ್ನು ಮಾಡ್ಕೊತ ಬಂದಿದ್ದೇವೆ. ಅದೇ ರೀತಿ ಇವತ್ತಿನ ಹದಿಮೂರನೇ ವರ್ಷ ನಾವು ಪಾದಾರ್ಪಣೆ ಮಾಡ್ತಾಯಿದ್ದೇವೆ. ಮತ್ತು ಏನಪ್ಪ ಅಂದರೆ ವಿಶೇಷ ಕಾರ್ಯಕ್ರಮ ವೀರಭದ್ರೇಶ್ವರ ಒಂದು ಮೂರ್ತಿ ನಾವು ಎರಡು ಮೂರು ವರ್ಷ ಹಿಂದೆ ನಾವು ಕಾಳಮ್ಮನ ಸಹಿತವಾಗಿ ವೀರಭದ್ರೇಶ್ವರ ಪ್ರತಿಷ್ಠಾಪನೆ ಮಾಡಿದೆವು. ಈ ವರ್ಷ ನಾವು ವೀರಭದ್ರೇಶ್ವರ ಹಾಗೂ ಭದ್ರಕಾಳಮ್ಮನ ಕಲ್ಯಾಣೋತ್ಸವವನ್ನು ಮಾಡ್ತಾಯಿದ್ದೀವಿ. ಈ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಯಾರಿಗೆ ಒಂದು ವಿವಾಹ ಭಾಗ್ಯ ಇರುವುದಿಲ್ಲ ಅಂಥ ಸದ್ಭಕ್ತರು, ಅಂಥ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಅವರಿಗೆ ವೀರಭದ್ರೇಶ್ವರ ಕೃಪಾ ಆಶೀರ್ವಾದದಿಂದ ಸ ಸಮ ಸಮ ಯಾವುದೇ ರೀತಿ ಒಂದು ಸಮಸ್ಯೆ ಇಲ್ಲದೇ ಒಂದು ಕಲ್ಯಾಣವನ್ನು ಅವರಿಗೆ ದಯಪಾಲಿಸುವಂಥದ್ದು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಐದು ದಿನದ ಕಾರ್ಯಕ್ರಮಗಳನ್ನು ನಮ್ಮ ಗುರುಗಳಾದಂಥ ನಾಗಠಾಣ ಹಿರೇಮಠದ ಮಘ ಚ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾವೆಲ್ಲ ಯುವಕರು ಈ ಒಂದು ಜಾತ್ರಾ ಮಹೋತ್ಸವವನ್ನು ಏರ್ಪಾಡು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರು ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಭಕ್ತರಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಸುದ್ದಿಯನ್ನು ಮುಟ್ಟಿಸುವಂಥ ಕಾರ್ಯ ತಾವು ಮಾಡಿದ್ದೆ ಆದರೆ ನಮ್ಮ ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿ ಪೂರ್ಣವಾಗ್ತದಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ನಿಮ್ಮ ಹೆಸರು?
ಸಿದ್ದರಾಮೇಶ್ವರ ಹಿರೇಮಠ.